ಸಮಾಜದಲ್ಲಿ ಬದಲಾವಣೆ ತರಬಯಸುವ ಎಲ್ಲ ಸಂತರನ್ನು, ದಾರ್ಶನಿಕರನ್ನು ಕೂಡ ಸಮಸ್ಯೆ ಬಿಟ್ಟಿಲ್ಲ: ಕೂಡಲ ಸಂಗಮ ಶ್ರೀ. ತಮ್ಮನ್ನು ಉಚ್ಚಾಟನೆ ಮಾಡಿರುವ ಸುದ್ದಿಗೆ ಪ್ರತಿಕ್ರಿಯೆ ನೀಡಿರುವ ಅವರು, ಹಿಂದಿನ ಕಾಲದಿಂದಲೂ ಸಮಾಜದ ಬದಲಾವಣೆಗೆ ನಿಂತ ಬಸವಣ್ಣನವರು, ಅಂಬೇಡ್ಕರರನ್ನು ತೊಂದರೆ ಕೊಟ್ಟ ಉದಾಹರಣೆಗಳು ಇವೆ ಎಂದು ಕೂಡಲಸಂಗಮದ ಜಯಮೃತ್ಯುಂಜಯ ಶ್ರೀಗಳು ಹೇಳಿದರು. ಅವರು ರವಿವಾರ ಸಂಜೆ ಅಳಗವಾಡಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಆವರಣದಲ್ಲಿ ನಡೆಯುತ್ತಿರುವ ಶಿವಾನುಭವ ಗೋಷ್ಠಿಯಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ ಅವರು, ಸಮಾಜದ ಓರೆ ಕೋರೆಗಳನ್ನು ತಿದ್ದುವ ಕೆಲಸ ಸ್ವಾಮೀಜಿಗಳ ಹಾಗೂ ದಾರ್ಶನಿಕರ ಪಾತ್ರ ಬಹುಮುಖ್ಯವಾದದ್ದು. ಇಂಥ ಸಂದರ್ಭದಲ್ಲಿ ನಾವು ಧೃತಿಗೆಡದೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ನಮ್ಮ ಪಾತ್ರ ಪ್ರಾಮುಖ್ಯತೆ ಪಡೆದುಕೊಳ್ಳುತ್ತದೆ. ಎಲ್ಲ ಸಮಾಜದ ಕಷ್ಟ ಕಾರ್ಪಣ್ಯಗಳಿಗೆ ನಾನು ಸದಾ ಬದ್ಧ ಎಂದು ಹೇಳಿದರು.
ಧಾರ್ಮಿಕ ಕೆಲಸಗಳು, ಸಮಾಜ ಧಾರ್ಮಿಕ ಕ್ರಾಂತಿಗಳಿಗೆ ಈ ನೆಲೆ ಯಾವತ್ತು ನನಗೆ ಸಹಕಾರ ಕೊಡಲಿ. ನಿಮ್ಮ ಅಭಿಮಾನ, ನಿಮ್ಮ ಸಹಕಾರವನ್ನು ನಾನು ನಿರೀಕ್ಷೆ ಮಾಡ್ತೇನೆ. ಇದೇ ರೀತಿಯಾಗಿ ನಿಮ್ಮ ಪ್ರೀತಿ, ನಿಮ್ಮ ಅಂತಃಕರಣ ಯಾವತ್ತೂ ನನ್ನ ಜೊತೆಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ, ನಾನು ಮತ್ತೆ ಅಳಗವಾಡಿ ಗ್ರಾಮಕ್ಕೆ ಬರ್ತೀನಿ, ಎಲ್ಲರೊಂದಿಗೆ ಬೆರೀತೀನಿ, ಆ ಮೂಲಕವಾಗಿ ಸಂಘಟನೆ ಮಾಡ್ತೀನಿ. ನಿಮ್ಮ ಕಷ್ಟ ಸುಖ ಏನೇ ಬರಲಿ, ಆ ಕಷ್ಟ ಸುಖವನ್ನು ನಮ್ಮ ಜೊತೆಯಲ್ಲಿ ಹಂಚ್ಕೊಳ್ರಿ. ನಿಮ್ಮ ಕಷ್ಟವನ್ನು ನಿವಾರಿಸುವಂಥ, ನಿಮ್ಮ ಸುಖಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಯಾವತ್ತೂ ನಾನು ಮಾಡ್ತೀನಿ ಎನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಏನೇ ಸಮಸ್ಯೆ ಬರಲಿ, ಏನೇ ತೊಂದರೆ ಬರಲಿ, ನಿಮ್ಮ ಜೊತೆಗೆ ಯಾವತ್ತೂ ನಾನು ಇರ್ತೀನಿ ಅಂತ ಮಾತು ಹೇಳ್ತಾ, ಈ ಊರಿಗೆ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ಊರು ಯಾವತ್ತೂ ಸಮೃದ್ಧವಾಗಿರಲಿ, ಎಲ್ಲ ಸಮಾಜಗಳು ಸ ವ್ಯಕ್ತಿಗಳನ್ನು ಬದಲಾವಣೆ ಬಯಸುವಂಥ ವ್ಯಕ್ತಿಗಳಿಗೆ ತೊಂದರೆ ಕೊಡೋದು ಸಹಜ. ಅದು ಯಾರಿಗೇ ಬಿಟ್ಟಿಲ್ಲ, ಬಸವಣ್ಣಗೂ ಬಿಟ್ಟಿಲ್ಲ, ಅಂಬೇಡ್ಕರ್ಗೂ ಬಿಟ್ಟಿಲ್ಲ, ಸ್ವಾಮಿ ವಿವೇಕಾನಂದರಿಗೂ ಬಿಟ್ಟಿಲ್ಲ, ಯಾರಿಗೇ ಬಿಟ್ಟಿಲ್ಲ. ಆ ಕಾರಣಕ್ಕೋಸ್ಕರವೇ ನಮ್ಮ ಗುರಿ, ನಮ್ಮ ನಿಷ್ಠೆ ಮಾತ್ರ ಅಚಲವಾಗಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ನಾವು ನೀವು ಎಲ್ಲರೂ ಕೂಡ್ಕೊಂಡು ಈ ಬಸವ ಸಂಪ್ರದಾಯವನ್ನು, ಶರಣ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಎಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಹಿನ್ನೆಲೆಯಲ್ಲಿ ನಮ್ಮ.